ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12ನಲ್ಲಿ ಕಂಟೆಸ್ಟೆಂಟ್ಗಳು Bigg Boss team, Colors Kannada team ಹಾಗೂ ನಟ ಕಿಚ್ಚ ಸುದೀಪ್ ಅವರನ್ನೇ ಟಾರ್ಗೆಟ್ ಮಾಡುತ್ತಿದ್ದು, ಬಿಗ್ ಬಾಸ್ ಮೇಲೇ ಅನುಮಾನವನ್ನು ಪಡುತ್ತಿದ್ದಾರೆ. ಅದಲ್ಲದೆ ಮೊನ್ನೆಯ ಎಪಿಸೋಡ್ನಲ್ಲಿ ಧ್ರುವಂತ್ ಅವರು ಹೇಳಿದ್ದು, ನಟ ಕಿಚ್ಚ ಸುದೀಪ್ ಅವರು ಶನಿವಾರ ಪಂಚಾಯಿತಿಯಲ್ಲಿ ಕೆಲವರಿಗೆ ಮಾತ್ರ ಸ್ಪೇಸನ್ನು ಕೊಡುತ್ತಾರೆ ಎಂದು ಹೇಳಿದ್ದಾರೆ. ನನಗೆ ಸ್ಪೇಸ್ ಕೊಡುವುದಿಲ್ಲವೆಂದು ಅವಹೇಳನಕರವಾಗಿ ಹೇಳಿದ್ದು, ಇದೆಲ್ಲ ಬಿಗ್ ಬಾಸ್ ವೀಕ್ಷಕರ ಮೇಲೆ ಪರಿಣಾಮವನ್ನು ಬೀರುತ್ತೆ. ಹಾಗೂ ಈ ಒಂದು ಹೇಳಿಕೆ ನಟ ಸುದೀಪ್ ಅವರ ಅಭಿಮಾನಿಗಳ ಆಕ್ರೋಶಕ್ಕೂ ಕೂಡ ಕಾರಣವಾಯಿತು. ಅದಲ್ಲದೆ ಕಂಟೆಸ್ಟೆಂಟ್ ಜಾಹ್ನವಿ ಅವರು ಕೂಡ ಕಲರ್ಸ್ ಕನ್ನಡದ ಮೇಲೆ ಅನುಮಾನವನ್ನು ಪಟ್ಟಿದ್ದಾರೆ. ಮಾತಿನ ಭರದಲ್ಲಿ ಸ್ಪಂದನಾ ಸೋಮಣ್ಣ ಅವರನ್ನು ಕಲರ್ಸ್ ಟೀಮೇ ಸೇವ್ ಮಾಡುತ್ತಲೇ ಬೇಕಂತಲೇ ಸೇವ್ ಮಾಡಿಕೊಂಡು ಬರುತ್ತೆ ಎಂದು ಹೇಳಿದ್ದಾರೆ. ಈ ಒಂದು ಹೇಳಿಕೆ ಕಲರ್ಸ್ ಕನ್ನಡದ ಮೇಲೆ ಅನುಮಾನ ಮಾಡುವಂತೆ ಆಗಿತ್ತು. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.